ದೇಶದ ಉನ್ನತಿ ಮತ್ತು ಪ್ರಗತಿಯನ್ನ ಸಹಿಸಿಕೊಳ್ಳಲಾರದೆ ಈ ಒಂದು ಅಡ್ಡಿಪಡಿಸ್ತಕ್ಕಂಥ ಕೆಲಸವನ್ನ ಅವರ ಗುಲಾಮರ ಕಡೆಯಿಂದ ಮಾಡಿಸ್ತಕ್ಕಂಥ ಕೆಲಸವನ್ನ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ ಅಂತಕ್ಕಂಥ ವರದಿಗಳು ಬರ್ತಾ ಇವೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ನೆರೆದಿದ್ದ ಪೊಲೀಸ್ನವರಲ್ಲ ಅಥವಾ ಸಭೆಯನ್ನ ಆಯೋಜನೆ ಮಾಡಿದವರು ಅಲ್ಲ, ಯಾರು ಪಬ್ಲಿಕ್ನವರು ಇದ್ರಲ್ಲ, ಇವರು ಮೊದಲೇ ವಸ್ತ್ರ ಬಿಚ್ಕೊಂಡಿದ್ರು ಕಾಂಗ್ರೆಸ್ನವರು, ಅವರಿಗೆ ಬೂಟಿನಲ್ಲಿ ಓಟ್ ಒದೆ ಕೊಟ್ಟು ಕಳಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ಗೆ ಇವತ್ತು ಜನರೇ ಬೂಟಿನ ಏಟು ಕೊಡ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ. ಸಾಕ, ಕಾಂಗ್ರೆಸ್ಸಿನ ಸಂಸ್ಕೃತಿಗೆ ಬೂಟಿನ ಏಟು ಬೇಕಾಯ್ತು. ಇದು ಇವತ್ತು ಪ್ರಾರಂಭ. ಬಹುಶಃ ಜನರಿಂದ ದೇಶಾದ್ಯಂತ ಇನ್ನು ಕಾಂಗ್ರೆಸ್ನವರಿಗೆ ಇದೇ ರೀತಿಯ ಪೂಜೆ ಸಹಜವಾಗಿ ಇನ್ನು ಮೇಲೆ ಆಗ್ತಾ ಇರ್ತದೆ ಅಂತಕ್ಕಂಥ ಇದು ಕಾಣ್ತಾ ಇದೆ. ನೀವು ಕರ್ನಾಟಕದಲ್ಲೂ ನೋಡಿರಬಹುದು, ಈ ಒಳ ಮೀಸಲಾತಿ ಸಂಬಂಧದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಗೊಂದಲಕ್ಕೆ ಮೈಸೂರಿನಲ್ಲಿ, ಮಂಡ್ಯದಲ್ಲಿ, ಚಾಮರಾಜನಗರದಲ್ಲಿ ಎಲ್ಲಾ ಕಡೆಯಲ್ಲೂ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಮಹದೇವಪ್ಪನವರು, ಪರಮೇಶ್ವರ್ ಅವರು, ಪ್ರಿಯಾಂಕಾ ಖರ್ಗೆ ಅವರ ಫೋಟೋಗಳಿಗೆ ಅದೇ ರೀತಿಯ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ಪೂಜೆ ಬಹುಶಃ ಕಾಂಗ್ರೆಸ್ಗೆ ಅವಶ್ಯಕತೆ ಇತ್ತು ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಕಾಂಗ್ರೆಸ್ಗೆ ಈ ದೇಶದ ಅಭಿವೃದ್ಧಿಯನ್ನ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನನಗನ್ನಿಸ್ತದೆ, ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ದೇಶವನ್ನ ಈ ಬ್ರಿಟಿಷ್ನ ಬಿ ಟೀಮ್ ಕಡೆಗೆ ಕೊಟ್ಟು ಹೋಗ್ಬಿಟ್ರು. ಬ್ರಿಟಿಷ್ ಎ ಟೀಮ್ ಇತ್ತಲ್ಲ, ಆ ಎ ಟೀಮು ಅಧಿಕಾರ ಹಸ್ತಾಂತರ ಮಾಡೋದು ಅಥವಾ ದೇಶವನ್ನ ಯಾರ ಕೈಲಿ ಕೊಡಬೇಕು ಅನ್ನೋದನ್ನ ಬ್ರಿಟಿಷರ ಬಿ ಟೀಮ್ಗೆ ಬಿಟ್ಟು ಹೋಗಿದ್ರು. ಆದ್ರೆ ದೇಶದ ಜನ ಬುದ್ಧಿವಂತರಿದ್ರು. ಇವರ ಭ್ರಷ್ಟಾಚಾರ, ಇವರ ನಡೆ ನುಡಿಗಳನ್ನ ಸಹಿಸಿಕೊಳ್ಳಲಾರದೆ ಈ ದೇಶ ಅಭಿವೃದ್ಧಿ ಆಗ್ತಿಲ್ಲ, ಬಡವರಾಗೇ ಬದುಕತಕ್ಕಂಥ ಪರಿಸ್ಥಿತಿಯನ್ನ ಕಂಡು ಕಾಂಗ್ರೆಸ್ ಅನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತು ಮೋದಿಜಿಯವರ ಕೈಯಲ್ಲಿ ಕೊಟ್ಟಿದ್ರಿಂದ ಇವತ್ತು ದೇಶ ಬಚಾವಾಗಿದೆ ಅಂತ ನಾವು ತಿಳ್ಕೊಳ್ಬೇಕು.